ಲಕ್ಷ್ಮೇಶ್ವರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಲಕ್ಷ್ಮೇಶ್ವರ ತಾಲೂಕು ಘಟಕ ವತಿಯಿಂದ ಪತ್ರಿಕಾ ದಿನಾಚರಣೆ ಅಂಗವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ವರದಿಗಾರರಿಗೆ ಮತ್ತು ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ್ ಕಾಟೇಲ್ ರವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಶ್ರೀ ಮಂಜುನಾಥ್ ಮಾಗಡಿ, ತಾಲೂಕಾ ಡಿಎಸ್ಎಸ್ ಸಂಚಾಲಕರಾದ ಶ್ರೀ ಸುರೇಶ್ ನಂದೆಣ್ಣವರ್, ಬಿಜೆಪಿ ಮುಖಂಡರು ನಾಗಣ್ಣ ಚಿಂಚಲಿ, ಅದರಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಹೊನ್ನಪ್ಪ ವಡ್ಡರ್, ಪುರಸಭೆ ಮಾಜಿ ಸದಸ್ಯ ಗುರಪ್ಪ ಮುಳಗುಂದ್, ಬಸವರಾಜ್ ಜಾಲ್ಗಾರ್, ಸುರೇಶ್ ಹಟ್ಟಿ, ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಳಸಾಪುರ್ ಹಾಗೂ ಸದಸ್ಯರು ಅಭಯ್ ಜೈನ್, ಮಲ್ಲಿಕಾರ್ಜುನ್ ನೀರ್ಲಿಟಿ, ಚಂದ್ರು ಮಾಗಡಿ, ಪವನ್ ಬಂಕಾಪುರ್, ಸಾಗರ್ ಕಲಾಲ್, ಮಂಜುನಾಥ್ ಮುಳಗುಂದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ರಕ್ತದಾನ ಶಿಬಿರ ಏನು ಮಾಡಿಲ್ಲ. ಬಹುಶಃ ನನ್ನ ಎಲ್ಲ ಯುವಕರ ಹಾಗೂ ಸಂಘದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ತಾವೊಂದು ಏನಾರ ಬ್ರೆಡ್, ಹಾಲು, ಹಣ್ಣು ಕೊಟ್ಟು ಯಾರಿಗಾರ ಬಟ್ಟೆ ಕೊಡೋ ಮುಖಾಂತರ ಮಾಡಿದ್ರೆ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ಹಾಕಿರ್ಲಿಲ್ಲ. ಯಾಕಂದ್ರೆ ರಕ್ತದ ಎಷ್ಟು ಮಹತ್ವ ಐತೆ ಅನ್ನೋದನ್ನ ನಾನು ಸ್ವತಃ ನಮ್ಮ ಮನೆಯವ್ರಿಗೊಮ್ಮೆ ಆದಾಗ ಭಾಳ ಕಷ್ಟಪಟ್ಟನಿ, ಕಣ್ಣೀರು ಹಾಕೇನಿ. ಯಾಕಂದ್ರೆ ಸುಮಾರು ಜನರಿಗೆ ಫೋನ್ ಮಾಡಿ ದುಡ್ಡು ಕೊಡ್ತೀನಿ ಬ್ಲಡ್ ಕೊಡ್ರಿ ಅಂದ್ರೆ ಕೊಡದಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಲಕ್ಷ್ಮೀಶ್ವರದಿಂದ ಬೆಂಗಳೂರಿಗೆ ಬ್ಲಡ್ ಕೊಡಕ್ಕೆ ಕರೆಸ್ತಿದ್ವಿ ನಾವು. ಕಾರ್ ಕೊಟ್ಟು ಕೊಟ್ಟು ಒಬ್ಬೊಬ್ಬರಿಗೆ ಒಂದೊಂದು ಸಾವಿರ ರೂಪಾಯಿ ಕೊಡ್ತೇವೆ ಬ್ಲಡ್ ಕೊಡ್ರಿ ಅಂದ್ರೆ ಬ್ಲಡ್ ಸಿಗದಂಥ ಪರಿಸ್ಥಿತಿ ಇತ್ತು. ಆದ್ರೆ ತಾವೇನು ಮಾಡಿರಲ್ಲ, ತಾವು ಮಾಡಿದ ಕಾರ್ಯ ಶಾಶ್ವತವಾಗಿರ್ತೈತಿ ಹೊರತು ಯಾವಾಗ ನೋಡಿ ಲಕ್ಷ್ಮೇಶ್ವರದ ಸುಮಾರು ಸಂಘಟನೆಗಳೆಲ್ಲ ಕಾರ್ಯಕ್ರಮಗಳು ಮಾಡಿದ್ರು. ಯಾವ್ಯಾವ ರೀತಿನ ಸಂಘದ ಉದ್ಘಾಟನೆನ ಪ್ರತಿ ವರ್ಷ ವಾರ್ಷಿಕೋತ್ಸವ ಮಾಡಿದ್ರೆ, ಆದ್ರೆ ತಾವೇನು ಮಾಡಿರಲ್ಲ, ಮರಿಲಾಗದ್ದವ ಅದ. ಅದಕ್ಕೆ ಈ ಪತ್ರಿಕಾ ಮಾಧ್ಯಮದವರ ನಾನು ಧನ್ಯವಾದ ಹೇಳಿ, ಇನ್ನೊಂದು ನೀವು ಊರಿನ ವಿಷಯ ಬಗ್ಗೆ ಯಾಗೆಲ್ಲ ಅಚ್ಚುಕಟ್ಟಾಗಿದ್ದೀರಿ. ಬಹುತೇಕ ಏನು ನಾವೇನು ಹೇಳಿದ್ರು ಕೇಳಲ್ಲ, ಇನ್ನೊಬ್ರು ಏನು ಹೇಳಿದ್ರು ಕೇಳಲ್ಲ. ಇವತ್ತೇನಾರು ಊರಾಗ ತಾವು ಚಾರಿಟಿ ಬಿಸಿರಿ ಅಂತೇಳಿ ಅಭಿವೃದ್ಧಿ ಆಗ್ಯಾವು. ನೀವೆಲ್ಲ ಪತ್ರಿಕಾ ಮಾಧ್ಯಮದವ್ರು ಇವತ್ತು ರೋಡ್ ಆಗಿಲ್ಲ ಅಂತೇಳಿ ನೀವು ಬರೆದಾಗ ಅದನ್ನ ಬಿಂಬಿಸಿ ಮಾಡ್ತಾರೆ ಹೊರತು ಯಾವುದೋ ಅಧಿಕಾರಿಗಳಿಗೆ ಯಾವುದೋ ಜನಪ್ರತಿನಿಧಿಗಳು ಹೆದರಂಥ ಪರಿಸ್ಥಿತಿ ಇಲ್ಲ. ಈಗ ಜ ತಮ್ಗೇನೈತಿ, ತಮ್ಮದಾದಂಥ ಹಕ್ಕೈತಿ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮಗಾದಂಥ ಜವಾಬ್ದಾರಿ ಕೊಟ್ರೆ ನೀವೇನು ಹೆದರಂಥ ಅವಶ್ಯಕತೆ ಇಲ್ಲ. ನೀವು ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಎಫ್ ಐ ಆರ್ ಆಕೈತಿ. ಬೇಕಾದವರು ಮಿನಿಸ್ಟರ್ ಇರಲಿ, ಬೇಕಾದವರು ಸ ಇರ್ಲಿ ಇರಲಿ, ಜನಪ್ರತಿನಿಧಿಗಳಿರಲಿ, ಅದಕ್ಕೆ ತಾವೇನು ಹೆದರಂಥ ಅವಶ್ಯಕತೆ ಇಲ್ಲ. ನಿಮ್ಮ ಪರವಾಗಿ ಲಕ್ಷ್ಮೇಶ್ವರ ತಾಲೂಕಾ ಶಿರಹಟ್ಟಿ ಮತಕ್ಷೇತ್ರ ಜನ ಇರ್ತಾರ. ಒಳ್ಳೆ ಕೆಲ್ಸಕ್ಕೆ ಯಾರನ್ನು ಕೇಳಿ ಬರೆಯಂಥ ಅವಶ್ಯಕತೆ ಇಲ್ಲ. ಮಂಜಪ್ಪರು ಇರಲಿ, ಸುರೇಶ್ ಅಣ್ಣ ಇರಲಿ, ಇನ್ನೊಬ್ರು ಇರಲಿ, ಒಳ್ಳೆ ಕೆಲಸನ ಮಾಡಿದಾಗ ತಾವು ಅದನ್ನು ಹೊಗಳಬೇಕಾಕೈತಿ. ಕಳಪೆ ಕಾಮಗಾರಿ ಮಾಡಿದಾಗ ಅನಿವಾರ್ಯ ಬರಿಬೇಕಾಕೈತಿ. ಬರಲಿಲ್ಲ ಅಂತಂದ್ರೆ ನಿಮ್ಮ ಹಕ್ಕನ್ನು ಕಸ್ಕೊಂಡಂಗೆ ನಾವು, ನಿಮ್ಮ ಹಕ್ಕನ್ನು ನಾವು ಕಸ್ಕೊಂಡಂಗೆ. ತಮ್ಮ ಬಗ್ಗೆ ನಮ್ಗೆ ಗೊತ್ತೈತೆ. ಪಾಪ ಯಾರ ಏನು ಹೇಳ್ತಾರಂದ್ರೆ ಅವ್ರು ದೊಡ್ಡವರು ಹೇಳ್ತಾರ. ಅದಕ್ಕೆ ತಮ್ಗೆಲ್ಲ ಜಾಣರದಿರಿ ಎಲ್ಲ ಪತ್ರಿಕಾ ಮಾಧ್ಯಮದವರು. ಇದ್ರ ಮುಖಾಂತರ ನಮ್ಮ ಶ್ರೀಕಾಂತ್ ಕಾಟೇವಾಲ್ ಸರ್ ಬಂದ ನಂತರ ಲಕ್ಷ್ಮೇಶ್ವರ ಆಸ್ಪತ್ರೆ ಭಾಳ ಸುಧಾರಣೆ ಆಗೈತೆ. ಯಾಕಂದ್ರೆ ಅವರು ಆ ಹುದ್ದೆದಾಗಿದ್ದರು ಸತಿಗೆ ಅವ್ರ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಹುದ್ದೆ ಐತೆ ಸತಿಗೆ ಒಬ್ರು ಸಣ್ಣ ಹುಡುಗ ಫೋನ್ ಮಾಡಿ ಹೇಳಿದ್ರೆ ಸತಿಗೆ ರಾತ್ರಿ ಒಂದು ಗಂಟೆಗಾದ್ರೂ ಪಾಪ ಮೊನ್ನೆ ಒಂದು ಒಂದು ಏನು ಪೋಸ್ಟ್ ಮಾರ್ಟಮ್ ಮಾಡೋ ಇದ್ರಾಗ ಒಂದು ಕರ ಲೈಟ್ ಇರಲಿಲ್ಲ ಪಾಪ. ತಮ್ಮ ಪತ್ರಿಕಾ ಮುಖ ಮುಖಾಂತರ ತಾವು ಇದನ್ನ ಮಾಡಿದಾಗ, ಸುದ್ದಿ ಮಾಡಿದಾಗ ಇಮಿಡಿಯೇಟ್ಲಿ ರಾತ್ರಿನಾಗ ಬಂದರು. ಯಾಕಂದ್ರೆ ಹಂಗಾದಾಗ ಮಾತ್ರ ಏನಾದ್ರು ನಾವು ನ್ಯಾಯ ಪಡೆಯಕ್ಕೆ ಸಾಧ್ಯ ಐತಿ. ಅದಕ್ಕೆ ಇವತ್ತು ಅವ್ರ ಹುಟ್ಟುಹಬ್ಬ ನೋಡ್ರಿ, ಏನು ಅಜಗಜಾಂತರ ಸಂಬಂಧ ಅಂತೀರಿ. ಪತ್ರಿಕಾ ದಿನಾಚರಣೆ ಅಂಗವಾಗಿ ಇವತ್ತು ಅವ್ರ ಹುಟ್ಟುಹಬ್ಬ ಐತಿ ಅಂದ್ರೆ ಬಹುತೇಕ ಅವ್ರು ಕರೆಸಿ ನಾವು ಇವತ್ತೇನು ಇಲ್ಲಿ ಮಾಡೋದು ನಮ್ಮ.